ಜಗತ್ತಿನಲ್ಲಿ ಅದ್ಭುತವಾದ ಸೃಷ್ಟಿಯನ್ನು ಮಾಡುವವನು ಪರಮಾತ್ಮ ಎಂಬ ತತ್ವವನ್ನು ಅತ್ಯಂತ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ತಿಳಿದುಕೊಂಡಿದ್ದರೂ ಕೂಡ ಆ ಹೊತ್ತು ಸ್ವಲ್ಪ ವಿಸ್ಮೃತಿ ಬಂದು ಹೋಗಿದೆ ಅರ್ಜುನನಿಗೆ. ಅರ್ಜುನನಂತಹ ಮಹಾನುಭಾವರಿಗೆ ವಿಸ್ಮೃತಿ ಬರಬೇಕಾಗಿದ್ದರೆ ನಮ್ಮಂತಹ ಸಾಮಾನ್ಯರ ಗತಿ ಏನು ಅಂತ ನಾವು ತಿಳಿಯಬೇಕು. ಅವಮೇನೇ ಅರ್ಜುನ ಕೃಷ್ಣಂ ವಿಪ್ರಸ್ಯ ಶಿಶುರಕ್ಷಣೆ. ಇನ್ನು ಆ ಇಂದ್ರನಿಗೆ ಸಮಾನವಾದ ಯೋಗ್ಯತೆ ಇರತಕ್ಕಂಥವನು ಕಾಮ. ಕಾಮನ ಅವತಾರ ಪ್ರದ್ಯುಮ್ನ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಮಗ. ಸಾಕ್ಷಾತ್ ಕೃಷ್ಣನ ಮಗನಾಗಿ ಯೋಗ್ಯತೆಯಲ್ಲಿ ಇಂದ್ರದೇವರಿಗೆ ಅರ್ಜುನನಿಗೆ ಸಮಾನವಾಗಿರತಕ್ಕಂತಹ ಪ್ರದ್ಯುಮ್ನ. ಆಮೇಲೆ ಇನ್ನಿತರರು, ಅನಿರುದ್ಧ ಪ್ರದ್ಯುಮ್ನನ ಮಗ, ಹಾಗೂ ಸಾಂಬ ಜಾಂಬವತಿಯ ಮಗ, ಕೃಷ್ಣ ಪರಮಾತ್ಮನ ಇನ್ನೊಬ್ಬ ಮಗ. ಇವರೆಲ್ಲ ಭಾರಿ ಭಾರಿ ದೇವತೆಗಳು, ಕೃಷ್ಣ ಪರಮಾತ್ಮನ ಮಕ್ಕಳು ಮೊಮ್ಮಕ್ಕಳು. ಇಷ್ಟು ಹತ್ತಿರದ ಸಂಬಂಧದವರಾಗಿದ್ದರೂ ಕೂಡ, ಇಂತಹ ಮಹಾಮಹಾದೇವತೆಗಳಾಗಿದ್ದರೂ ಕೂಡ ಕೃಷ್ಣ ಪರಮಾತ್ಮನನ್ನ ಕದಾಚಿತ್ ವಿರೋಧ ಮಾಡಿದ್ದಾರೆ. ಕೃಷ್ಣ ಪರಮಾತ್ಮ ಸುಭದ್ರಾದೇವಿಯನ್ನ ಅರ್ಜುನನಿಗೆ ಕೊಡಬೇಕು ಅಂತ ಸಂಕಲ್ಪ ಮಾಡಿದ್ದು ಎಲ್ಲರಿಗೂ ಗೊತ್ತಿತ್ತು. ಆದರೂ ಅದನ್ನು ತಡೆದರು, ಅದಕ್ಕೆ ವಿರೋಧ ಮಾಡಿದರು. ಹರೇರಿಷ್ಟಂ ಸುಭದ್ರಾಯಾ ಫಲ್ಗುನೇ ದಾನಮಂಜಸ ಜ್ಞಾತ್ವಾಪಿ ರುರುಧು ಸಮ್ಯಕ್. ಕೃಷ್ಣ ಪರಮಾತ್ಮನಿಗೆ ಸುಭದ್ರಾದೇವಿಯನ್ನು ಅರ್ಜುನನಿಗೆ ಕೊಡಬೇಕು ಅಂತ ಇಚ್ಛೆ ಇದೆ ಎಂದ ಮೇಲೆ ಅದಕ್ಕೆ ತಕ್ಕಂತೆ ತಾವು ಇಚ್ಛೆಯನ್ನು ಮಾಡಬೇಕೇ ಹೊರತು, ಅದಕ್ಕೆ ತಕ್ಕಂತೆ ತಾವು ಸೇವೆಯನ್ನು ಮಾಡಬೇಕೇ ಹೊರತು ಅದಕ್ಕೆ ವಿರೋಧವನ್ನು ಮಾಡಿದ್ದಾರೆ. ಇದು ಅಷ್ಟೇ, ಕೇವಲ ಸುಭದ್ರಾದೇವಿ ಫಲ್ಗುನರ, ಸುಭದ್ರಾದೇವಿ ಅರ್ಜುನರ ಸಂಬಂಧ ಮಾತ್ರ ಭಗವದ್ ಅಧೀನವಾದದ್ದಲ್ಲ. ಜಗತ್ತಿನ ಯಾವುದೇ ವಿವಾಹ ಸಂಬಂಧವೂ ಭಗವಂತನ ಅಧೀನ. ಯಾವುದೇ ಹೆಂಡತಿ, ಯಾವುದೇ ಗಂಡನ ಸಂಬಂಧ, ಯಾವುದೇ ಹೆಣ್ಣು ಗಂಡುಗಳ ಸಂಬಂಧ ಇದು ಪರಮಾತ್ಮನಿಂದ ನಿಯಮಿತವಾದದ್ದಿರ್ತದೆ. ಅದನ್ನು ಯಾರೂ ಬದಲಾಯಿಸಲಿಕ್ಕಾಗುವುದಿಲ್ಲ. ಇಡೀ ಜಗತ್ತೆಲ್ಲ ಸುತ್ತಾಡಿ ಬಂದರೂ ಸಿಗದೇ ಇದ್ದಂಥದ್ದು ಕೊನೆಗೆ ಪಕ್ಕದ ಮನೆಯಲ್ಲೇನೇ ಸಂಬಂಧವಾಗ್ತದೆ. ಅಥವಾ ಯಾವುದೋ ದೇಶದಲ್ಲಿರತಕ್ಕಂತಹ ವ್ಯಕ್ತಿಯ ಜೊತೆಗೆ ಎಷ್ಟೋ ದೂರದ ದೇಶದಲ್ಲಿದ್ದ ವ್ಯಕ್ತಿಗೆ ಸಂಬಂಧವಾಗ್ತದೆ. ಒಬ್ಬರಿಗೆ ಒಬ್ಬರಿಗೆ ಎಂದಿಗೂ ನೋಡಿ ಗೊತ್ತಿಲ್ಲ, ಪರಿಚಯ ಇಲ್ಲ, ಸಂಬಂಧವಿಲ್ಲ. ಆದರೆ ಅತ್ಯಂತ ವಿಶೇಷವಾಗಿರತಕ್ಕಂತಹ ನಿಕಟವಾದ ಸಂಬಂಧ ಬೆಳೆದು ವಿವಾಹ ಸಂಬಂಧ ಜರುಗುತ್ತದೆ. ಇದೆಲ್ಲ ಹೇಗೆ ಸಾಧ್ಯ? ಭಗವಂತನ ಸಂಕಲ್ಪ ಇರುತ್ತದೆ. ಇಂತಿಂಥವರಿಗೆ ಇಂತಿಂಥವರ ಸಂಬಂಧ ಆಗಬೇಕು ಅನ್ನುವುದು ಪರಮಾತ್ಮನ ಇಚ್ಛೆಯಿಂದ ಆಗತ್ತೆ ಹೊರತು ಅದನ್ನು ಯಾರು ಮನಸ್ಸು ಮಾಡಿದರೆ ಆಗುವುದಲ್ಲ.
ನವಾ ಅರೇ ಪತ್ಯುಃ ಕಾಮಾಯ ಪತಿಃ ಪ್ರಿಯೋ ಭವತಿ, ಆತ್ಮನಸ್ತು ಕಾಮಾಯ ಪತಿಃ ಪ್ರಿಯೋ ಭವತಿ. ನವಾ ಅರೇ ಜಾಯಾಯೈ ಕಾಮಾಯ ಜಾಯಾ ಪ್ರಿಯಾ ಭವತಿ, ಆತ್ಮನಸ್ತು ಕಾಮಾಯ ಜಾಯಾ ಪ್ರಿಯಾ ಭವತಿ. ಉಪನಿಷತ್ತು ಹೇಳುತ್ತದೆ, ಹೆಂಡತಿ ಗಂಡನಿಗೆ ಪ್ರಿಯಳಾಗಬೇಕು ಅಂತ ಅಪೇಕ್ಷೆ ಪಟ್ಟರೆ ಪ್ರಿಯಳಾಗುವುದಿಲ್ಲ, ಗಂಡ ಪ್ರಿಯನಾಗಬೇಕು ಅಂತ ಅಪೇಕ್ಷೆ ಪಟ್ಟರೆ ಪ್ರಿಯನಾಗುವುದಿಲ್ಲ. ಹೆಂಡತಿಗೆ ಗಂಡ ಪ್ರಿಯನಾಗುವುದು, ಗಂಡನಿಗೆ ಹೆಂಡತಿ ಪ್ರಿಯಳಾಗುವುದು, ಇದು ಭಗವಂತನ ಇಚ್ಛೆಗೆ ತಕ್ಕಂತೆ. ಪರಮಾತ್ಮ ಇಚ್ಛೆ ಮಾಡಿದರೆ ಮಾತ್ರ ಆ ಪ್ರೀತಿ ಬರ್ತದೆ, ಇಲ್ಲದೆ ಇದ್ದರೆ ಬರುವುದಿಲ್ಲ. ಅಷ್ಟು ವಿಚಿತ್ರವಾಗಿರತಕ್ಕಂತಹ ವಸ್ತು. ಹೇಗೆ ಬರ್ತದೆ, ಹೇಗೆ ಪ್ರೀತಿ ಹುಟ್ಟುತ್ತದೆ, ಹೇಗೆ ಅದು ಬೆಳೀತಿದೆ, ಯಾವ ರೀತಿಯಾಗಿ ಸ್ನೇಹ ಉಳೀತಿದೆ ಅಂತನ್ನೋದು ಇದು ಯಾವ ವಿಧವಾದ ವೈಜ್ಞಾನಿಕವಾದ ರೀತಿಯಲ್ಲಿಯೂ ವಿಚಾರ ಮಾಡಲಿಕ್ಕೆ ಆಗದೇ ಇದ್ದ ಸಂಗತಿ. ಒಂದೇ ಒಂದು ಕ್ಷಣದಲ್ಲಿ ಪ್ರೀತಿ ಬಂದುಬಿಡ್ತದೆ. ಕೇವಲ ಗಂಡ ಹೆಣ್ಣಂದಿರಲ್ಲಿ ಪ್ರೀತಿ ಬರುವುದಿಲ್ಲ, ಸಮಗ್ರವಾದ ಬಂಧು ಬಾಂಧವರಲ್ಲಿ ಬಳಗ ಬೆಳೀತದೆ. ಮಾಂಗಲ್ಯವನ್ನು ಕಟ್ಟಿದ ಎರಡನೆಯ ಕ್ಷಣ, ಗಂಡ ಹೆಂಡಂದಿರುವಂತಾದ ಎರಡನೆಯ ಕ್ಷಣ ಸಾವಿರ ಸಾವಿರ ಜನರಲ್ಲಿ ಬಾಂಧವ್ಯ ಬೆಳೀತದೆ, ಪ್ರೀತಿ ಬೆಳೀತದೆ, ಸ್ನೇಹ ಬೆಳೀತದೆ. ಏನೋ ತತ್ಕಾಲದಲ್ಲಿ ಅದೂ ಒಂದು ಸಂಪ್ರದಾಯ ಅಂತ ಕೆಲವರು ತಿಳಿದುಕೊಂಡಿದ್ದಾರೆ, ಜಗಳಾಡಬೇಕು ಅಂತ. ಹೀಗಾಗಿ ಒಂದು ಸ್ವಲ್ಪ ಜಗಳಾಡ್ತಾರೆ ಅಷ್ಟೇ ಮದುವೆ ಕಾಲದಲ್ಲಿ. ಆದರೆ ಅಷ್ಟು ಜಗಳವಾಡಿದರೂ ಕೂಡ ಇಡೀ ಜೀವನದೊಳಗೆ ಎರಡೂ ಮನೆತನಗಳಲ್ಲಿ ಅಷ್ಟು ವಿಶೇಷವಾದ ಪ್ರೀತಿ ಬಾಂಧವ್ಯಗಳು ಬೆಳೆದು ಬರ್ತದೆ. ಇದು ಹೇಗೆ ಬಂತು, ಅದು ಹೇಗೆ ಹುಟ್ಟಿತು, ಅದಕ್ಕಾಗಿ ಏನು ಪ್ರಯತ್ನ ಮಾಡ್ತಾನೆ ಮನುಷ್ಯ? ಯಾವ ಪ್ರಯತ್ನವನ್ನು ಮಾಡುವುದಿಲ್ಲ. ತನ್ನಷ್ಟಕ್ಕೆ ತಾನೇ ಭಗವಂತನ ಸಂಕಲ್ಪದಿಂದ ಆ ಪ್ರೀತಿ ಎಂಬ ವಸ್ತು ಹುಟ್ಟುತ್ತದೆ. ಇದು ಪರಮಾತ್ಮನ ಸಂಕಲ್ಪದಿಂದ ಇಡೀ ಜಗತ್ತಿನಲ್ಲಿ ಯಾವುದೇ ಇಬ್ಬ ವ್ಯಕ್ತಿಗಳಲ್ಲಿ ಸ್ನೇಹ, ಯಾರೇ ಇಬ್ಬರಲ್ಲಿ ಪ್ರೀತಿ, ಯಾರೇ ಇಬ್ಬರಲ್ಲಿ ವೈವಾಹಿಕ ಸಂಬಂಧ, ಇದು ಬರಬೇಕಾದರೆ ಭಗವಂತನ ಅಧೀನವಾಗಿ ಬರ್ತದೆ ಎನ್ನುವುದು ಉಪನಿಷತ್ತಿನ ಮೂಲ ಸಿದ್ಧಾಂತ. ಆದರೆ ಆ ಕಾಲದಲ್ಲಿ ಪ್ರದ್ಯುಮ್ನಾದಿ ಮಹಾಮಹಾ ದೇವತೆಗಳಿಗೆ ಅದು ಮರ್ತೋಯ್ತು. ಕೃಷ್ಣ ಹಾಗೆ ಇಚ್ಛೆ ಮಾಡಿದರೆ ಮಾಡಲಿ, ನಾವು ಕೃಷ್ಣ ಅವನಿಗೆ ಕೊಡುವುದು ಬೇಡ, ಬೇರೆಯವರಿಗೆ ಕೊಡೋಣ ಎಂಬಂತಹ ಅಭಿಪ್ರಾಯ ಆ ಪ್ರದ್ಯುಮ್ನಾದಿಗಳಿಗೆ ಬಂತಲ್ಲ, ಇದು ಕೃಷ್ಣ ಪರಮಾತ್ಮನ ವಿರೋಧವನ್ನು ಮಾಡಿದಂತೆ ಆಯಿತು. ಹೀಗೆ ಎಂದಿಗೂ ಮಾಡಿದವರಲ್ಲ ಭೀಮಸೇನ ದೇವರು. ಹರೇರಿಷ್ಟಂ ಸುಭದ್ರಾಯಾಹ ಫಲ್ಗುನೇ ದಾನಮಂಜಸ. ಇನ್ನು ಯಮಧರ್ಮರಾಜ ಸಾಕ್ಷಾತ್ ಯುಧಿಷ್ಠಿರ. ನಾವೇನೇ ತಪ್ಪುಗಳನ್ನು ಮಾಡಿದರೂ ನಮಗೆ ದಂಡವನ್ನು ಕೊಡುವವನು ಯಮದೇವರು. ಅನಂತಾನಂತ ಜೀವರಾಶಿಗಳು ಮಾಡಿದಂತಹ ತಪ್ಪುಗಳನ್ನು ನೋಡಿ ಅವರಿಗೆ ನರಕಗಳನ್ನು ಕೊಟ್ಟು, ದುಃಖಗಳನ್ನು, ಯಾತನೆಗಳನ್ನು ಕೊಟ್ಟು ಅವರನ್ನು ತಿದ್ದಿ ಸನ್ಮಾರ್ಗಕ್ಕೆ ಹಚ್ಚತಕ್ಕಂತಹ ಮಹಾನುಭಾವರು ಯಮದೇವರು. ಅಂತಹ ಯಮದೇವರ ಅವತಾರ ಯುಧಿಷ್ಠಿರ. ಇಂತಹ ಮಹಾನುಭಾವರಾಗಿದ್ದರೂ ಕೂಡ ಆ ಯಮದೇವರಿಗೂ ಯುಧಿಷ್ಠಿರನಾಗಿ ಅವತಾರ ಮಾಡಿದಾಗ ಪರಮಾತ್ಮನ ಬಗ್ಗೆ ತಪ್ಪು ಕಲ್ಪನೆ ಬಂತು. ಪರಮಾತ್ಮ ಜರಾಸಂಧನನ್ನು ಸಂಹಾರ ಮಾಡೋದಕ್ಕೆ ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದಾನೋ ಇಲ್ಲೋ ಅಂತ ಸಂದೇಹಪಟ್ಟ.
ಜರಾಸಂಧನ ಸಂಹಾರ ಮಾಡುವುದಕ್ಕಾಗಿ ಭೀಮಸೇನ ದೇವರನ್ನು ಅರ್ಜುನನನ್ನು ಕರೆದುಕೊಂಡು ಹೋದರೆ, ಭೀಮಸೇನ ದೇವರು ನನಗೆ ಮನಸ್ಸಿದ್ದಂತೆ, ಕೃಷ್ಣ ಪರಮಾತ್ಮ ಮನಸ್ಸಿದ್ದಂತೆ, ಭೀಮಸೇನ ದೇವರು ಅರ್ಜುನ ಎರಡು ಕಣ್ಣುಗಳಿದ್ದಂತೆ, ನೀವು ಮೂರೂ ಜನ ಜರಾಸಂಧನ ಹತ್ರ ಹೋಗಿ ಏನಾದರೂ ಸೋತು ಅವನಿಂದಲೇ ಸಂಹೃತರಾಗಿ ಬಿಟ್ಟರೆ ಮುಂದೆ ನನಗೆ ಗತಿ ಏನು ಅಂತ ಕೇಳ್ತಾನೆ. ನಿನ್ನಂತಹ ನೀನು 18 ಸಲ ಯುದ್ಧ ಆಡಿದರೂ ಅವನನ್ನು ಸಂಹಾರ ಮಾಡಲಿಕ್ಕಾಗಿಲ್ಲ, ಇನ್ನು ಈ ಭೀಮಸೇನ ದೇವರನ್ನು ಕರ್ಕೊಂಡು ಹೋಗಿ ಸಂಹಾರ ಮಾಡಿಸ್ತೀನಿ ಅಂತೀಯಲ್ಲ, ಹೇಗೆ ಸಾಧ್ಯ ಇದು ಅಂತ ಕೇಳ್ತಾನೆ ಯುಧಿಷ್ಠಿರ ಕೃಷ್ಣ ಪರಮಾತ್ಮನಿಗೆ. ಇಡೀ ಜಗತ್ತಿನ ಸಂಹಾರ ಮಾಡತಕ್ಕಂತಹ ಪರಮಾತ್ಮ ಕೇವಲ ಆ ಜರಾಸಂಧನ ಸುತ್ತಮುತ್ತಲೂ ಇರುವ ಅಧಾರ್ಮಿಕರಾದ ದುಷ್ಟರಾದ ಜನರೆಲ್ಲ ಒಂದು ಕಡೆಗೆ ಸೇರಲಿ, ಎಷ್ಟು ಬಾರಿ ಅವರೆಲ್ಲ ಸೇರಿ ಬರ್ತಾರೆ ಅಷ್ಟೆಲ್ಲ ಜನರನ್ನ ಸಂಹಾರ ಮಾಡಿ ಭೂಭಾರ ಹರಣ ಮಾಡೋಣ ಅನ್ನುವುದಕ್ಕೆ ದೇವರು ಜರಾಸಂಧನನ್ನು ಬಿಟ್ಟಿದ್ದೇ ಹೊರತು ಜರಾಸಂಧನನ್ನು ಕೊಲ್ಲುವ ಶಕ್ತಿ ಇಲ್ಲ ಅನ್ನುವುದಕ್ಕಾಗಿ ಜರಾಸಂಧನನ್ನು ಬಿಟ್ಟಿದ್ದಲ್ಲ. ಜಗತ್ತಿನ ಸೃಷ್ಟಿಸ್ಥಿತಿ ಪ್ರಳಯಗಳು ಪರಮಾತ್ಮನಿಂದ ಆಗತ್ತೆ. ಎಲ್ಲರ ಸಂಹಾರವೂ ಪರಮಾತ್ಮನಿಂದ ಆಗ್ತಾ ಇರುವಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಜರಾಸಂಧ, ಅವನ ಸಂಹಾರವನ್ನು ದೇವರಿಗೆ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ಬಿಟ್ಟ ಅಂತ ತಿಳಿದ್ರೆ ಇದು ಎಂತಹ ಅಪರಾಧ. ನಾನು ಒಂದು ದಿವಸ ಹೇಳಿದೆ, ಇಡೀ ಜಗತ್ತನ್ನು ಸಂಹಾರ ಮಾಡುವವರು ಯಮದೇವರು, ಯಮದೇವರನ್ನು ಸಂಹಾರ ಮಾಡುವವನು ಸುದರ್ಶನ, ಸುದರ್ಶನನನ್ನು ಸಂಹಾರ ಮಾಡುವವರು ರುದ್ರದೇವರು, ರುದ್ರದೇವರಿಗೂ ವಾಯುದೇವರು, ದುರ್ಗಾದೇವಿ, ಕೊನೆಗೆ ಲಕ್ಷ್ಮೀ ನರಸಿಂಹ ಪರಮಾತ್ಮ ಇಡೀ ಜಗತ್ತಿನ ಸಂಹಾರವನ್ನು ಮಾಡ್ತಾನೆ ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಅಂತಹ ಜಗತ್ತನ್ನೇ ಸಂಹಾರ ಮಾಡುವ ತನ್ನನ್ನೂ ಸಂಹಾರ ಮಾಡ್ತಾರೆ ನರಸಿಂಹದೇವರು ಪರಮಾತ್ಮ ಎಂಬುದಾಗಿ ತಿಳಿಯದೆ ಆ ಕೆಲವು ಕಾಲ ಯುಧಿಷ್ಠಿರ ಧರ್ಮರಾಜ ನಿನಗೆ ಜರಾಸಂಧನನ್ನು ಸಂಹಾರ ಮಾಡಲಿಕ್ಕೆ ಆಗಲಿಲ್ಲ ಅಂತನ್ನುವ ಮಾತನ್ನು ಆಡ್ತಾನೆ ಅಂತಂದರೆ ಇದು ಪರಮಾತ್ಮನ ಬಗ್ಗೆ ತಪ್ಪು ತಿಳಿದಂತೆ ಆಯಿತು. ಇದು ದೊಡ್ಡದಾಗಿರತಕ್ಕಂತಹ ಪಾಪ ಸಾಧನ, ಅಧರ್ಮ ಇದು. ಹೀಗೆ ಭಗವಂತನ ಬಗ್ಗೆ ಭೀಮಸೇನ ದೇವರು ತಿಳಿದದ್ದಿಲ್ಲ. ದೇವಕೀ ವಸುದೇವಾದ್ಯಾಹ ಕೃಷ್ಣಂ ಮರ್ತ್ಯಂ ಹಿಮೇನಿರೆ. ದೇವಕೀ ವಸುದೇವಾದಿಗಳು ಅವರೂ ಕೂಡ ಕೃಷ್ಣ ಪರಮಾತ್ಮನನ್ನು ಸಾಮಾನ್ಯ ಮನುಷ್ಯ ಎಂಬುದಾಗಿ ತಿಳಿದು ಬಿಡ್ತಾ ಇತ್ತು. ಸಾಕ್ಷಾತ್ ದೇವರನ್ನೇ ಮಗನನ್ನಾಗಿ ಪಡೆದುಕೊಳ್ಳುವ ಭಾಗ್ಯ ಇದ್ದರೂ ಕೂಡ ಕೃಷ್ಣ ಪರಮಾತ್ಮನನ್ನು ಸಾಮಾನ್ಯ ಮನುಷ್ಯ ಅನ್ನುವಂತೆ ಕೆಲವು ಸಲ ತಿಳಿದು ಬಿಡ್ತಾ ಇದ್ದರು ಭ್ರಾಂತಿಯಿಂದ. ಕೃಷ್ಣ ಪರಮಾತ್ಮ ಬೈತಾನೆ, ಪರಂಭಾವ ಮಜಾನಂತಹ ಮಮಭೂತ ಮಹೇಶ್ವರಂ ಮಾನುಷೀಂ ತನುಮಾಶ್ರಿತಂ. ನಾನೊಬ್ಬ ಸಾಮಾನ್ಯ ಮನುಷ್ಯ ಅಂತ ಅನೇಕ ಜನ ತಿಳಿತಾರೆ, ಅದು ತಪ್ಪು ಅಂತ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನಿಂದೆ ಮಾಡ್ತಾನೆ. ಅಂಥದ್ದು ಸ್ವತಃ ಪರಮಾತ್ಮನನ್ನ ಮಗನಾಗಿ ಪಡೆದುಕೊಂಡಿದ್ದಾರೆ, ತಾವು ತಪಸ್ಸು ಮಾಡಿ ವರ ಪಡೆದುಕೊಂಡು ಪಡೆದಿದ್ದಾರೆ. ಇಷ್ಟೆಲ್ಲ ಆದ ಮೇಲೂ ಆ ಪರಮಾತ್ಮನನ್ನು ಯಾವಾಗಲೂ ಸರ್ವೋತ್ತಮ ಅಂತ ತಿಳಿಯುವುದು ದೇವಕಿ ವಸುದೇವರಿಗೆ ಆಗಲಿಲ್ಲ, ಮನುಷ್ಯ ಅಂತ ತಿಳಿದಿದ್ದಾರೆ.
ಈ ರೀತಿಯಾಗಿ ದಾಸರು ಹಾಡಿದ್ದಾರೆ, ಏನು ಸುಕೃತವಳು ಮಾಡಿದಳು ಯಶೋದೆ ಅಂತ. ಯಶೋಧ ಪರಮಾತ್ಮನನ್ನ ಮನುಷ್ಯ ಅಂತ ತಿಳಿದಳು. ಆದರೆ ದಾಸರಂತಾರೆ, ಏನು ಸುಕೃತವ ಮಾಡಿದಳೋ ಯಶೋದೆ, ಆ ಪರಮಾತ್ಮನಿಗೆ ಆರತಿಯನ್ನು ಎತ್ತುತ್ತಾಳೆ. ಇಡೀ ಜಗತ್ತಿಗೇನೆ ಪ್ರಕಾಶವನ್ನು ಕೊಡತಕ್ಕಂತಹ ಪರಮಾತ್ಮ, ಕೋಟಿ ಸೂರ್ಯ ಪ್ರಕಾಶ, ಅನಂತ ಸೂರ್ಯ ಪ್ರಕಾಶ ಅಂತ ಹೇಳ್ತಾರೆ. ಅಂತಹ ಪರಮಾತ್ಮನಿಗೆ ಆರತಿ ಮಾಡ್ತಾಳೆ. ಇಡೀ ಜಗತ್ತಿಗೆ ನಿದ್ರೆಯನ್ನು ಕೊಡತಕ್ಕಂತಹ ಪರಮಾತ್ಮ, ಅವನು ನಿಜವಾಗಿ ಮಲಗಿಬಿಟ್ರೆ ಜಗತ್ತಿನೊಳಗೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂಥವನಿಗೆ ಪರಮಾತ್ಮ ಯಶೋಧಾದೇವಿ ಮಲಗಿಸ್ತಾಳೆ ಹಾಡಿ ಅಂತಂದರೆ ಎಷ್ಟು ಭಾಗ್ಯವನ್ನು ಮಾಡಿದ್ದಾಳೆ ಅಂತ ದಾಸರು ಕೊಂಡಾಡಿದ್ದಾರೆ. ಯಾವ ಸಂದರ್ಭದಲ್ಲಿ ಯಶೋಧಾದೇವಿ ಪರಮಾತ್ಮನನ್ನು ಪರಮಾತ್ಮ ಅಂತ ತಿಳಿದು ಅತ್ಯಂತ ಭಕ್ತಿಯಿಂದ ಸೇವೆಯನ್ನು ಮಾಡಿದ್ದಾಳೆ, ಆಗ ದಾಸರು ಹೇಳಿದಂತೆ ಭಾರೀ ಸುಕೃತವನ್ನು ಮಾಡಿದ್ದಾಳೆ ಯಶೋಧಾದೇವಿ ಅಂತ ತಿಳಿಯಬೇಕು. ಸರ್ವೋತ್ತಮನಾದ ಭಗವಂತನಿಗೆ ನಾನು ತೊಟ್ಟಿಲಲ್ಲಿ ತೂಗುತ್ತಾ ಇದ್ದೇನೆ, ಸರ್ವೋತ್ತಮನಾದ ಕೋಟಿ ಸೂರ್ಯ ಪ್ರಕಾಶನಾದ ಪರಮಾತ್ಮನಿಗೆ ನಾನು ಆರತಿಯನ್ನು ಮಾಡ್ತಾ ಇದ್ದೇನೆ ಎಂಬ ಅನುಸಂಧಾನದಿಂದ ಯಾವಾಗ ಯಶೋಧಾದೇವಿ ಮಾಡ್ತಾ ಇದ್ಲೋ ಅದು ಅವಳ ಅನೇಕ ಜನ್ಮಗಳ, ಅನಂತ ಜನ್ಮಗಳ ಸುಕೃತದ ಫಲ. ಆದರೆ ಕೆಲವು ಸಲ ಇವನು ಮನುಷ್ಯ ಅಂತ ತಿಳಿದು ತಪ್ಪು ತಿಳುವಳಿಕೆಯಿಂದ, ಭ್ರಾಂತಿಯಿಂದ ಯಾವಾಗ ವ್ಯವಹಾರ ಮಾಡ್ತಾ ಇದ್ಲೋ ಆಗ ಮಾತ್ರ ಅದು ಸುಕೃತದ ಫಲ ಅಲ್ಲ, ಅದು ದುಷ್ಕೃತದ ಫಲವೇ. ಸರ್ವೋತ್ತಮನಾದ ಭಗವಂತನನ್ನು ಒಬ್ಬ ಸಾಮಾನ್ಯ ಮನುಷ್ಯ ಅಂತ ತಿಳಿಯುವುದು ಪುಣ್ಯದ ಫಲ ಹೇಗಾಗಲಿಕ್ಕೆ ಸಾಧ್ಯ? ಅದು ಪಾಪದ ಫಲವೇ, ಅದು ಸರಿಯಾದದ್ದಲ್ಲ. ಆವಾಗ ದಾಸರ ಹಾಡಿಗೆ ಬೇರೆ ರೀತಿಯಾಗಿ ಅರ್ಥ ಮಾಡಬೇಕು ನಾವು. ಏನು ಸುಕೃತವ ಮಾಡಿದಳೋ ಅಂತ ಹೊಗಳೋದಲ್ಲ, ಏನು ಸುಕೃತ ಮಾಡಿದಳು ಯಶೋಧ, ಏನೂ ಮಾಡಲಿಲ್ಲ ಅಂತ. ಸರ್ವೋತ್ತಮನಾದ ಭಗವಂತನನ್ನು ಸರ್ವೋತ್ತಮ ಅಂತ ತಿಳಿಯದೆ ಸಾಮಾನ್ಯ ಮನುಷ್ಯ ಅಂತ ತಿಳಿದಳಲ್ಲ, ಏನು ಸುಕೃತ ಮಾಡಿದ್ಲು? ಮಗನಾಗಿ ಪಡೆದು ಅವನನ್ನು ಸರ್ವೋತ್ತಮ ಅಂತ ತಿಳಿದು ಉಪಾಸನೆ ಮಾಡೋದು ಬಿಟ್ಟು ಮನುಷ್ಯ ಅಂತ ತಿಳಿತಾಳಲ್ಲ, ಅದು ತಪ್ಪು ಅಂತ ಅರ್ಥ. ಒಂದೇ ದಾಸರ ಪದಕ್ಕೆ ಎರಡು ತರಹದ ಟೋನುಗಳಿಂದ ಹಾಡಬೇಕು. ಆ ರೀತಿಯಾಗಿ ದೇವಕೀ ವಸುದೇವರು ಪರಮಾತ್ಮನನ್ನು ಮನುಷ್ಯ ಅಂತ ತಿಳಿದ್ರಲ್ಲ, ಇದು ದೊಡ್ಡ ತಪ್ಪು. ವಿದುರ ಅತೀ ಭಕ್ತನಾದವನು, ಕೃಷ್ಣ ಪರಮಾತ್ಮನ ವಿರೋಧ ಮಾಡಿದವರನ್ನು ಎಂದಿಗೂ ಸಹನ ಮಾಡಲಿಲ್ಲ. ಕೃಷ್ಣ ಭಕ್ತರಾದ ಪಾಂಡವರ ಪಕ್ಷವನ್ನೇ ಯಾವಾಗಲೂ ಕಟ್ಟಿದ. ಸ್ವತಃ ತಾನು ದುರ್ಯೋಧನ ಧೃತರಾಷ್ಟ್ರರ ಆಶ್ರಯದೊಳಗಿದ್ದರೂ ಕೂಡ ಅವರ ಯಾವ ದಾಕ್ಷಿಣ್ಯಕ್ಕೂ ಬೀಳದೆ ಕೃಷ್ಣ ಭಕ್ತರಾದ ಪಾಂಡವರನ್ನೇ ಯಾವಾಗಲೂ ಪೋಷಣೆ ಮಾಡಿದವನು, ಯಾವಾಗಲೂ ಅವರ ಸೇವೆಯನ್ನೇ ಮಾಡಿದವನು. ಇಂಥವನಾಗಿದ್ದರೂ ಕೂಡ ವಿದುರ ಮಾಡಿದ ತಪ್ಪೇನು ಅಂದರೆ, ಬಂಧನಂ ಶಂಕಮಾನೋಪಿ ನಾವತಾರ ಮರೋಚಯತ್. ಕೃಷ್ಣ ಪರಮಾತ್ಮ ಸಂಧಾನಕ್ಕೋಸ್ಕರವಾಗಿ ಧೃತರಾಷ್ಟ್ರನ ದುರ್ಯೋಧನನ ಸಭೆಗೆ ಹೊರಟ್ರೆ ಸಭೆಗೆ ಹೋಗಬೇಡ ಅಂತಾನೆ ವಿದುರ. ಯಾಕೆ ಹೋಗಬೇಡ ಅಂತೀಯ ಅಂತ ಕೇಳಿದರೆ, ಕಟ್ಟಿ ಹಾಕಿಬಿಡ್ತಾರೋ ನಿನ್ನನ್ನು ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ, ಯಾಕೆ ಹೋಗ್ತೀಯ, ಸುಮ್ಮನೆ ಹೀಗೆ ಇಲ್ಲಿಂದ ವಾಪಸ್ ಹೋಗ್ಬಿಡು ಪಾಂಡವರ ಹತ್ರ, ಇವರ ಸಹವಾಸವೇ ಬೇಡ ಅಂತಂತಾನೆ. ಒಂದರ್ಥದಲ್ಲಿ ವಿದುರನಿಗೆ ಕೃಷ್ಣ ಪರಮಾತ್ಮನ ಮೇಲಿರುವ ಭಕ್ತಿಯ ಸಂಕೇತವೇ ಇದು. ಕೃಷ್ಣ ಪರಮಾತ್ಮನನ್ನು ಕಟ್ಟಿ ಹಾಕ್ತಾರೆ, ಕಟ್ಟಿ ಹಾಕುವುದು ಬೇಡ ಅನ್ನುವುದಕ್ಕಾಗಿ ಸೂಚನೆಯನ್ನು ಕೊಟ್ಟ. ಹೇಗೆ ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಡುತ್ತಾರೆ ಅಂತ ಗೊತ್ತಿದ್ದುದಕ್ಕೆ ಅವರಿಗೆ ಬೇರೆ ಒಂದು ಸುರಂಗ ಮಾರ್ಗವನ್ನು ಹಾಕಿಕೊಟ್ಟ. ಅದರಂತೆ ಕೃಷ್ಣ ಪರಮಾತ್ಮನನ್ನು ಕಟ್ಟಿ ಹಾಕ್ತಾರೆ, ಕಟ್ಟಿ ಹಾಕುವುದು ಬೇಡ ಅನ್ನೋದಕ್ಕೆ ಕೃಷ್ಣ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡದ್ದು ಇದು ಭಕ್ತಿಯ ಸಂಕೇತವೇ. ಇದರಲ್ಲಿ ವಿರೋಧ ಏನಾಯಿತು, ತಪ್ಪೇನಿದೆ ಇದರೊಳಗೆ, ದೋಷ ಅಂತ ಯಾಕೆ ಹೇಳ್ತೀರಿ ಅಂತ ಕೇಳಬಹುದು. ಆದರೆ ಕೃಷ್ಣ ಪರಮಾತ್ಮನ ಮೇಲಿನ ಪ್ರೀತಿ ಇದ್ದರೂ ಕೂಡ ಭಕ್ತಿ ಇದು ಬರೀ ಪ್ರೀತಿಯಿಂದ ಭಕ್ತಿಯಾಗುವುದಿಲ್ಲ. ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ. ಮಾಹಾತ್ಮ್ಯ ಜ್ಞಾನವೂ ಸರಿಯಾಗಿರಬೇಕು, ಪ್ರೀತಿಯೂ ಇರಬೇಕು. ಪ್ರೀತಿ ಏನೋ ಇತ್ತು ವಿದುರನಲ್ಲಿ, ಮಾಹಾತ್ಮ್ಯ ಜ್ಞಾನದೊಳಗೆ ತಪ್ಪಿಬಿಟ್ಟ. ದೇವರನ್ನು ಯಾರೂ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅನ್ನುವುದು ಭಗವಂತನ ಮಾಹಾತ್ಮ್ಯ. ಅದು ಯಾರೂ ಪರಮಾತ್ಮನ ಬಂಧನ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಕೃಷ್ಣ ಪರಮಾತ್ಮ ತನ್ನ ಇದೇ ಅವತಾರದೊಳಗೆ ತೋರಿಸಿಕೊಟ್ಟು ಬಿಟ್ಟಿದ್ದಾನೆ. ತಾನು ಬಾಲಕನಾದಾಗ ಯಶೋಧಾದೇವಿ ಏನು ಪ್ರಯತ್ನ ಮಾಡಿದರೂ ಕಟ್ಟಲಿಕ್ಕಾಗಲಿಲ್ಲ ಅಂತನ್ನೋದನ್ನು ಪರಮಾತ್ಮ ತೋರಿಸಿಕೊಟ್ಟಿದ್ದಾನೆ. ಅದು ಗೊತ್ತಿದೆ ವಿದುರನಿಗೆ. ಜಗತ್ತಿನೊಳಗೆ ಯಾರೂ ಭಗವಂತನ ಬಂಧನ ಮಾಡಲಿಕ್ಕೆ ಸಾಧ್ಯವಿಲ್ಲ, ದೇವರೇ ಎಲ್ಲರಿಗೂ ಬಂಧನ ಮಾಡುವವನು. ಸಂಸಾರದ ಬಂಧನದಿಂದ ಇಡೀ ಜಗತ್ತಿನಲ್ಲಿದ್ದ ಪ್ರತಿಯೊಬ್ಬ ಜೀವರಾಶಿಗಳನ್ನು ಬಂಧನದಲ್ಲಿಟ್ಟವನು ಪರಮಾತ್ಮ. ಬ್ರಹ್ಮದೇವರನ್ನೂ ಬಂಧನದಲ್ಲಿಟ್ಟಿದ್ದಾನೆ, ವಾಯುದೇವರನ್ನೂ ಬಂಧನದಲ್ಲಿಟ್ಟಿದ್ದಾನೆ. ಜಗತ್ತಿನೊಳಗಿದ್ದ ಬ್ರಹ್ಮರುದ್ರಾದಿ ಸಮಸ್ತ ದೇವತೆಗಳನ್ನು ಜೀವರಾಶಿಗಳನ್ನು ಬಂಧನದಲ್ಲಿಡುವ ಆ ದೇವರಿಗೆ ಬಂಧನವನ್ನು ಮಾಡುವ ಅಧಿಕಾರ ಶಕ್ತಿ ಇನ್ಯಾರಿಗೆ ಬಂದಿತು? ಎಲ್ಲರ ಬಂಧನದಿಂದ ಮೋಚನ ಮಾಡುವವನು ಅವನೇ. ಇಂತಹ ಪರಮಾತ್ಮನಿಗೆ ಸಾಮಾನ್ಯರಾದಂತಹ ಕ್ಷುದ್ರರಾದ ದುರ್ಯೋಧನಾದಿಗಳು ಬಂಧನ ಮಾಡಿಬಿಡ್ತಾರೆ ಎಂಬ ಹೆದರಿಕೆ ಬಂತಲ್ಲ ವಿದುರನಿಗೆ, ಇದು ತಪ್ಪು. ಅದು ಮಾಹಾತ್ಮ್ಯ ಜ್ಞಾನದಲ್ಲಿ ಲೋಪ ಬಂದಂತೆ. ಯಾರೂ ಬಂಧನ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬ ಮಾಹಾತ್ಮ್ಯವನ್ನು ಮರೆತಂತಾಯಿತು. ಅದು ವಿದುರನಲ್ಲಿ ಬಂದಿರತಕ್ಕಂತಹ ತಪ್ಪು, ಭಕ್ತಿಯ ಲೋಪ, ಶುದ್ಧವಾದ ಭಾಗವತ ಧರ್ಮದ ಲೋಪ. ಈ ರೀತಿಯಾಗಿ ವಿದುರನೇ ಇರಬಹುದು, ಯುಧಿಷ್ಠಿರನೇ ಇರಬಹುದು, ಪ್ರದ್ಯುಮ್ನಾದಿಗಳಿರಬಹುದು, ಅರ್ಜುನ ಅಥವಾ ಶೇಷದೇವರು, ಭೀಷ್ಮಾಚಾರ್ಯರು ಸ್ವತಃ ಅಂಬಾ ನನ್ನ ಮದುವೆಯಾಗು ಅಂತ ಹೇಳಿದರೆ ಮದುವೆಯಾಗದೆ ಪರಶುರಾಮ ದೇವರ ಜೊತೆಗೆ ನೇರವಾಗಿ ಯುದ್ಧವನ್ನಾಡ್ತಾರೆ.
ಅಷ್ಟವಸುಗಳಲ್ಲಿ ದ್ಯುನಾಮಕ ವಸುಗಳ ಅವತಾರರಾಗಿರತಕ್ಕಂತಹ ಭೀಷ್ಮಾಚಾರ್ಯರು 525 ವರ್ಷಗಳವರೆಗೆ ಅಧ್ಯಯನ ಮಾಡಿದಂತಹ ಮಹಾನುಭಾವರು. ಇಷ್ಟು ಓದಿದರೂ, ಸಾಕ್ಷಾತ್ ಪರಶುರಾಮದೇವರ ಶಿಷ್ಯರಾಗಿದ್ದರೂ, ಸ್ವತಃ ತಾವು ದ್ಯುನಾಮಕ ವಸುಗಳ ಅವತಾರರಾಗಿದ್ದರೂ ಕೂಡ, ತಾವೇ ಶಾಂತಿ ಪರ್ವ ಅನುಶಾಸನ ಪರ್ವಗಳಂತಹ ಭಾರೀ ದೊಡ್ಡ ಧರ್ಮ ಸಂಹಿತೆಗಳ ಉಪದೇಶ ಮಾಡಿದ ಮಹಾನುಭಾವರಾದರೂ ಕೂಡ ಸ್ವತಃ ದೇವರ ಜೊತೆಗೆ ಯುದ್ಧವನ್ನು ಆಡ್ತಾರೆ. ಅಂದ ಮೇಲೆ ಇಂತಿಂತಹ ಮಹಾನುಭಾವರು ಕೂಡ ಕದಾಚಿತ್ ತಪ್ಪಿದ್ದಾರೆ, ಆದರೆ ಎಂದಿಗೂ ತಪ್ಪದೇ ಇದ್ದವರು ಭೀಮಸೇನ ದೇವರು ಮಾತ್ರ ಎಂಬುದಾಗಿ ಶ್ರೀಮದಾಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಆದರೆ ಒಂದೇ ಮಾತನ್ನು ನಾವು ತಿಳಿಯಬೇಕು, ಇಡೀ ಜೀವನದೊಳಗೆ ಭಗವದ್ಭಕ್ತರಾಗಿ ಭಗವಂತನ ಸ್ಮರಣೆಯನ್ನು ಸದಾ ಕಾಲದಲ್ಲಿ ಮಾಡ್ತಾ, ಯಾವಾಗಲೂ ವೇದೋಕ್ತವಾದ ಧರ್ಮಗಳನ್ನೇ ಅನುಷ್ಠಾನ ಮಾಡ್ತಾ, ಯಾವಾಗೋ ಒಂದ್ಸಲ ಎರಡು ಸಲ ಆಗ ಈಗ ತಪ್ಪಿರುತ್ತಾರೆ ಮಹಾನುಭಾವರು ದೇವತೆಗಳು, ಅಷ್ಟನ್ನೇ ತಿಳಿಯಬೇಕೇ ಹೊರತು ಹೀಗಲೇ ಯಾವಾಗಲೂ ತಪ್ತಾನೇ ಇರ್ತಾರೆ ಅಂತ ಸರ್ವಥಾ ತಿಳಿಯಬಾರದು. ನಾವು ಹಾಗಲ್ಲ, ಯಾವಾಗಲೂ ತಪ್ಪುತ್ತಾ, ಯಾವಾಗಲೂ ಭಗವಂತನ ವಿಸ್ಮರಣೆಯಲ್ಲಿಯೇ ಇದ್ದು, ಯಾವಾಗೋ ಒಂದ್ಸಲ ದೇವರ ಸ್ಮರಣೆ ಮಾಡಿರ್ತೇವೆ, ಯಾವಾಗೋ ಒಂದ್ಸಲ ಭಕ್ತಿ ಮಾಡಿರ್ತೇವೆ. ಇದೇ ನಮಗೂ ಅವರಿಗೂ ಇರುವ ವ್ಯತ್ಯಾಸ. ಆದ್ದರಿಂದ ನಮಗಿಂತಲೂ ಕೋಟಿ ಕೋಟಿ ಪಟ್ಟು ಪೂಜ್ಯರಾದ ಆ ದೇವತೆಗಳನ್ನು ಭಕ್ತಿಯಿಂದಲೇ ಕಂಡು ಉಪಾಸನೆಯನ್ನು ಮಾಡ್ತಾ, ಅವರಿಗಿಂತಲೂ ಉತ್ತಮರಾದ ವಾಯುದೇವರಿಗಿಂತಲೂ ಅವರು ಅಧಮರಾಗಿದ್ದಾರೆ ಅಂತ ಇಷ್ಟನ್ನು ಮಾತ್ರ ನಾವು ತಿಳಿದು ಅವರ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಶ್ರೀಕೃಷ್ಣಾರ್ಪಣ.